ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಗುರುವಾರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ, ಹಾಗೆ ವಾರ ಕೂಡ ಇರುತ್ತೆ, ಪೂಜೆ ಗುರುವಾರ ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ ಉಪವಾಸ ಬೇರೆ ಇರ್ತೀನಿ, ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇವತ್ತು ದೇವ್ರ ಪೂಜೆ ಎಲ್ಲ ಮುಗೀತು. ನೋಡ್ತಾ ಇರಬಹುದು. ಆ ಧೂಪ ಎಲ್ಲನೂ ಹಾಕ್ತೀವಲ್ವ, ಸೊ ಹಾಗಾಗಿ ದೇವ್ರ ಮನೆಯಲ್ಲಿ ಆ ಟೈಲ್ಸ್ ಏನಿದೆ ಅದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗ್ಬಿಡುತ್ತೆ, ಹೊಗೆ ಎಲ್ಲ ಕೂತ್ಕೊಂಡು. ಸೊ ಅಂಥ ಟೈಮಲ್ಲಿ ಏನು ಅಂತಂದರೆ ನಾನು ಒಂದು ಹದಿನೈದು ಇಪ್ಪತ್ತು ದಿನ ಅಥವಾ ನೆನಪಾದಾಗೆಲ್ಲ ಅದನ್ನು ಒರೆಸ್ಕೋತಾ ಇರ್ತೀನಿ. ಸೊ ಏನು ಅಂತಂದರೆ ಒಂದು ರೆಡ್ ಹಾರ್ಪಿಕ್ ಬರುತ್ತಲ್ವ, ಆ ಒಂದು ಲಿಕ್ವಿಡ್ ಯೂಸ್ ಮಾಡಿದ್ರೆ ಟೈಲ್ಸ್ ತುಂಬ ಚೆನ್ನಾಗಿ ವೈಟ್ ಆಗುತ್ತೆ. ಸೊ ಹಾಗಾಗಿ ನಂತರ ನೋಡಿದ್ರೆ ಇಲ್ಲಿ ಮಗಳು ಕೂಡ ಬಂದಿದ್ಲು, ಅವಳಿಗೆ ಇವಾಗ ರೆಡಿ ಮಾಡಿಸ್ಬೇಕು. ನಾನು ಕೂಡ ಸ್ವಲ್ಪ ಊಟ ಮಾಡಬೇಕು. ಅವಳು ಸ್ಕೂಲ್ ಯೂನಿಫಾರ್ಮ್ ಬಿಚ್ಚಿ ಹಾಗೆ ಕೂತಿದ್ದಾಳೆ, ಮತ್ತೆ ಮುಖ ಎಲ್ಲ ತೊಳೆದು ರೆಡಿ ಮಾಡಿಸ್ಬೇಕು ಅಂತ ಹೇಳಿ ಹಾಗೆ ಸುಮ್ಮನೆ ಬಿಟ್ಟು ನಾನಿವಾಗ ಊಟ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಇವತ್ತು ಊಟಕ್ಕೆ ಬಂದು ಇಡ್ಲಿ, ಯಾಕಂದರೆ ಬೆಳಗ್ಗೆ ಮಾಡಿರೋದನ್ನು ನಾನು ಇನ್ನೂ ತಿಂದೇ ಇಲ್ಲ. ಸೊ ನನಗೆ ಅಂತ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರಿಗೆಲ್ಲ ಎಷ್ಟು ತಿನ್ನೋದಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಟಿದ್ದೆ. ಸೊ ಹಾಗೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂದಾಗ ಜಸ್ಟ್ ಒಂದು ಲೋಟ ಟೀ ಅಥವಾ ಕಾಫಿ ಕುಡಿಬೇಕಂತ ಅನಿಸುತ್ತೆ, ಹಾಗಾಗಿ ಟೀ ಕೂಡ ಪಕ್ಕದಲ್ಲೇ ಮಾಡೋಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಇಡ್ಲಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಏನಾಗ್ಬಿಟ್ಟಿತ್ತು ಅಂತಂದರೆ ಅಕ್ಕಿನ ತುಂಬ ಜಾಸ್ತಿ ಮಿಲ್ ಮಾಡಿಸ್ಬಿಟ್ಟಿದ್ದೆ, ಹಿಟ್ಟು ತುಂಬ ಜಾಸ್ತಿ ಇತ್ತು. ಹಾಗಾಗಿ ಏನು ಮಾಡಿದೆ ಅಂದರೆ ಅಕ್ಕಿ ಹಿಟ್ಟನ್ನು ರಾತ್ರಿ ನೆನೆಸ್ದೆ, ಮತ್ತು ಉದ್ದಿನಬೇಳೆ ಏನಿರುತ್ತೆ ಅದನ್ನು ನಾರ್ಮಲ್ಲು ದೋಸೆಗೆ ಯಾವ ರೀತಿ ನೆನೆಸ್ತೀವಿ ಆ ರೀತಿ ನೆನೆಸಿ ರುಬ್ಬಿ, ಆ ರುಬ್ಬಿರೋಂತಹ ಉದ್ದಿನಬೇಳೆ ಏನಿರುತ್ತೆ ಆ ಮಿಕ್ಸರಿಗೆ ನಾನು ಅಕ್ಕಿ ಹಿಟ್ಟನ್ನು ಹಾಕಿ ನೀಟಾಗಿ ಒಂದು ಕನ್ಸಿಸ್ಟೆನ್ಸಿನ ನೋಡಿ, ಈಗ ಇಡ್ಲಿಗೆ ಯಾವ ಬೇಕು ಆ ಥರ ಮಾಡಿ ನೆನೆಸಿ ಇಟ್ಟಿದ್ದೆ. ಬೆಳಗ್ಗೆ ಇಡ್ಲಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಯಾವುದೇ ರೀತಿ ಅನ್ನ ಹಾಕಿಲ್ಲ ಅಂತಂದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಇಡ್ಲಿ ಮತ್ತು ದೋಸೆಗೆ ಏನಾದ್ರೂ ಮಾಡಬೇಕು ಅಂತಂದರೆ ಅಕ್ಕಿ ಜೊತೆಗೆ ಉದ್ದಿನಬೇಳೆ ಸ್ವಲ್ಪ ಅವಲಕ್ಕಿನ ಹಾಕ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಅವಲಕ್ಕಿ ಇಲ್ಲ ಅಂತ ಅಂದವರು ಅನ್ನನ ಕೂಡ ಹಾಕಬಹುದು. ದೋಸೆಗಾದರೆ ಅನ್ನ ಹಾಕಿದ್ರೆ ತುಂಬಾ ಅಂಟ್ಕೊಳ್ಳೊಂದ್ಬಿಡುತ್ತೆ, ಮೆತ್ತ ಮೆತ್ತಗಿರುತ್ತೆ. ಇಡ್ಲಿಗೆ ಅನ್ನ ಹಾಕಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ನಾನು ಕೂಡ ಹಾಗೆ ಮಾಡಿದ್ದೆ. ಇವಾಗ ನಾನು ಇಡ್ಲಿನ ಹಾಕೋತಾ ಇದ್ದೀನಿ. ಬೆಳಗ್ಗೆ ಅವರಿಗೆಲ್ರಿಗೂ ಎಷ್ಟು ಬೇಕೋ ಅಷ್ಟು ಬಿಸಿಯಾಗೇ ಮಾಡಿಕೊಟ್ಟಿದ್ದೆ. ಇವಾಗ ನನ್ನ ಹಸ್ಬೆಂಡ್ ಅದನ್ನೇ ತಿಂತೀನಿ ನಾನು ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರಿಗೂ ಕೂಡ ದೋಸೆನ ಹಾಕ್ಕೊಟ್ಟು ನಾನು ಕೂಡ ತಿನ್ನೋದಕ್ಕೆ ಅಂತ ಹೇಳಿ ಕೂತ್ಕೊಂಡೆ. ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಏನು ಮಾಡೋದು, ಜೇನುಗೆ ಸ್ಕೂಲ್ ಇರುತ್ತಲ್ವ, ಸೊ ಸುಮ್ಮನೆ ಯಾಕೆ ರಜಾ ಹಾಕ್ಸೋದು ಅಂತ ಹೇಳ್ಬಿಟ್ಟು ಅವಳು ಹೇಗಿದ್ರೂ ಒಂದು ಮುಕ್ಕಾಲಿಗೆಲ್ಲ ಬಂದ್ಬಿಡ್ತಾಳೆ. ಸೊ ನಾವು ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗಿ ಬರೋಣ ಅಂತ ರೆಡಿ ಮಾಡ್ಕೊಂಡಿದ್ವಿ. ಅವಳು ಬರೋಷ್ಟ್ರೊಳಗಡೆ ನನ್ನ ಪೂಜೆ ಎಲ್ಲ ಮುಗೀತು. ಸೊ ಇವಾಗ ನಾನು ತಿಂಡಿ ಎಲ್ಲ ತಿಂದ್ಬಿಟ್ಟು, ಸಾರಿ ದೋ ಇಡ್ಲಿ ಎಲ್ಲ ತಿಂದ್ಬಿಟ್ಟು ರೆಡಿ ಆಗೋದಷ್ಟೇ. ಮಾಮೂಲಿ ದೇವಸ್ಥಾನಕ್ಕೆ ಸ್ವಲ್ಪ ಅವಾಗವಾಗ ಹುಷಾರೆಲ್ಲ ತಪ್ತಿರುತ್ತಲ್ವ, ಹಾಗಾಗಿ ಹೋಗಬೇಕು ಅಂತ ಹೇಳಿ ಮನೆಯಲ್ಲಿ ಅವಾಗವಾಗ ಯಾವಾಗ್ಲೂ ದೇವ್ರ ಪೂಜೆ ಮಾಡೋದು, ದೀಪ ಹಚ್ಚೋದು, ಆಮೇಲೆ ಚೆನ್ನಾಗಿ ಧೂಪಗಳನ್ನ ಹಾಕೋದು, ಇದರಿಂದ ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಜಾಸ್ತಿ ಪೂಜೆ ಮಾಡೋದು, ದೀಪ ಹಚ್ಚಿರೋದು ಮನೆಯಲ್ಲಿ ಪಾಸಿವಿಟ್ ಪಾಸಿಟಿವಿಟಿನ ತಗೊಂಡು ಬರುತ್ತೆ ಅಂತ ಹೇಳಿ. ಸೊ ಇವಾಗ ಇಡ್ಲಿ ಪಾಡಿಗೆ ಇಡ್ಲಿ ಹಾಕ್ತಾ ಇರಲಿ ಅಂತ ಹೇಳ್ಬಿಟ್ಟು ನಮ್ಮನೆಯವ್ರಿಗೆ ಸ್ವಲ್ಪ ಹಾಕ್ಕೊಟ್ಟು ನಾನು ಕೂಡ ಟೀ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಬೆಳಗ್ಗೆನೇ ಚಟ್ನಿ ಮಾಡಿದ್ದೆ ಅಲ್ವಾ, ಅದನ್ನು ಕೂಡ ಸ್ವಲ್ಪ ಓಕೆ ಮತ್ತು ನಾನು ಬೇಕಾದರೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಸ್ವಲ್ಪನೇ ಮಾಡಿದ್ದೆ. ಇದು ಸಾಂಬಾರು ಬೇರೆ ಇತ್ತು ಅಂತ ಹೇಳಿ. ಸೊ ತಿಂದಿದ್ದೆಲ್ಲ ಆಯಿತು, ಎಲ್ಲರೂ ಕೂಡ ರೆಡಿ ಆದ್ವಿ, ಇವಾಗ ಹೊರಟಿದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವು ಈ ಕಡೆ ಸುಮ್ಮನಹಳ್ಳಿ ಸಿಗ್ನಲ್ ಇರುತ್ತಲ್ಲ, ಆ ಕಡೆಯಿಂದ ಹೋಗ್ತಾ ಇರೋದು. ಒಂದು ಲೆವೆನ್ ಕಿಲೋಮೀಟರ್ಸ್ ಏನೋ ಆಗುತ್ತೆ. ಆ ರೋಡು ತುಂಬಾ ಕನ್ಫ್ಯೂಸ್ ಆಗುತ್ತೆ ಫಸ್ಟ್ ಟೈಮ್ ಹೋದಾಗ. ಇವಾಗ ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಗೊತ್ತಾಯಿತು. ತುಂಬಾ ಕ್ರಾಸು ಶಾರ್ಟ್ಕಟ್ ಆ ಥರ ಏನೂ ಹೋಗಲಿಲ್ಲ, ಮೇನ್ ರೋಡ್ ಏನಿತ್ತು ಅದರಲ್ಲೇ ಹೋಗಿದ್ವಿ. ಸೊ ಇವಾಗ ಬಂದಾಯಿತು. ನೆಕ್ಸ್ಟ್ ವೀಕು ಅಮಾವಾಸ್ಯೆ ಇರೋ ಕಾರಣ ಇವಾಗಿಂದನೇ ಪಾರ್ಕಿಂಗಲ್ಲಿ ಯಾರೂ ಗಾಡಿಗಳನ್ನ ನಿಲ್ಲಿಸಬಾರ್ದು ಅಂತ ಹೇಳಿ ಬೋರ್ಡ್ ಬೇರೆ ಹಾಕ್ಬಿಟ್ಟಿದ್ರು. ನನ್ನ ಮಗಳಿಗೆ ಎಲ್ಲೋದ್ರೂ ಈ ರೀತಿ ಕಡ್ಡಿಗಳು ಹುಚ್ಚು, ಯಾವುದಾದ್ರೂ ದೊಡ್ಡದು ಕಡ್ಡಿ ಬಿದ್ದಿತ್ತು ಅಂದರೆ ಅದನ್ನು ಇಟ್ಕೋತಾಳೆ. ಇವಾಗಲೂ ಕೂಡ ಅದನ್ನು ತೊಗೊಂಡು ಬಂದಿದ್ದಾಳೆ, ನೋಡ್ತಾ ಇರ್ಬೋದು. ದೇವಸ್ಥಾನಕ್ಕೆ ಬಂದಾಗೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತೀರಾ ಅಂತ ಹೇಳಿ ಹಠ ಮಾಡೋದು ಒಂದೇ ಇರೋದು ಅವಳಿಗೆ. ಸೊ ಇವಾಗ ನಾವು ದೇವಸ್ಥಾನದ ಹತ್ರ ಬಂದಾಯಿತು. ನಮ್ಮ ಮನೆಯವರು ಕಾಲು ತೊಳೆಯೋದಕ್ಕೆ ಅಂತ ಹೇಳಿ ಇದನ್ನೆಲ್ಲ ಹುಡುಕ್ತಾಯಿದ್ರು, ಆದರೆ ಅದು ಒಳಗಡೆನೇ ಇತ್ತು, ನಾವು ಸರಿಯಾಗಿ ನೋಡಲೇ ಇಲ್ಲ. ಸೊ ಹಾಗೆ ಪೂಜೆ ಮಾಡಿಸ್ಕೊಳ್ಳೋದು, ದೃಷ್ಟಿ ಎಲ್ಲ ತೆಗೆಸ್ಕೊಂಡು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ದೃಷ್ಟಿ ತೆಗೆಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನಾರ್ಮಲ್ ಡೇಸಲ್ಲಿ ಬಂದರೆ ಆರಾಮಾಗಿ ದೇವರ ದರ್ಶನನ ಮಾಡ್ಕೋಬಹುದು. ಈ ಮಂಗಳವಾರ ಮತ್ತು ಶುಕ್ರವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಏನಾದ್ರೂ ನಾವು ಹೋಗಬೇಕು ಅಂತ ಅಂದರೆ ಸೊ ತುಂಬಾ ರಶ್ ಇರುತ್ತೆ. ಸೊ ಹಾಗಾಗಿ ಅಂಥ ಟೈಮ್ಗಳಲ್ಲಿ ಹೋಗೋದಕ್ಕೆ ಹೋಗಬಾರ್ದು. ಇವಾಗ ನಾರ್ಮಲ್ ಡೇಸ್ ಏನಿರುತ್ತೆ ಅವಾಗ ಹೋದ್ರೇ ಆರಾಮಾಗಿ ದರ್ಶನ ಮಾಡಬಹುದು. ಇವಾಗ ದೇವ್ರ ಮೇಲೆ ನೀರು ಹಾಕ್ತಾರೆ. ಸೊ ದೇವ್ರ ಮೇಲಿಂದ ನೀರು ನಮ್ಮ ತಲೆಗೆ ಬೀಳೋ ಥರ ಆ ಥರ ಏನಾದರೂ ನಾವು ಮಾಡಿಸ್ಕೋಬೇಕು ಅಂತಂದರೆ ಶುಕ್ರವಾರ, ಮಂಗಳವಾರ ಮತ್ತು ಅಮಾವಾಸ್ಯೆ ದಿನ ಈ ರೀತಿಯಾಗಿ ಹೋಯ್ತು ಅಂತಂದರೆ ನೀರೆಲ್ಲ ಹಾಕೋದು ಕೂಡ ಆಗುತ್ತೆ. ಸೊ ಇವಾಗ ನಾವಿಲ್ಲಿ ಪೂಜೆಗೆ ದೃಷ್ಟಿ ತೆಗ್ಸೋದಕ್ಕೆಲ್ಲ ಏನು ಬೇಕು ಅದನ್ನೆಲ್ಲ ತಗೊಂಡು ಹೊರಟ್ವಿ. ಸೊ ಇದನ್ನೆಲ್ಲ ಮಾಡಿಸ್ಕೊಂಡು ಬರುವಾಗ ಅವ್ರು ಹೇಳಿದ್ರು ವೀಡಿಯೋ ಮಾಡ್ಕೊಳ್ಳೋವಾಗ, ಇದೆಲ್ಲ ಮಾಡ್ಕೋಬಾರ್ದು, ನೀವು ಮಾಡ್ಕೊಂಡು ಹಾಕಿದ್ದನ್ನು ಬೇರೆಯವ್ರು ಬೇರೆ ಥರ ಎಲ್ಲ ಇದು ಮಾಡಿಬಿಡ್ತಾರೆ, ಸೊ ಇದನ್ನೆಲ್ಲ ತೋರಿಸ್ಬಾರ್ದು ಅಂತ ಹೇಳಿದ್ರು. ಸೊ ನಮ್ಮ ಮನೆಯವ್ರು ಕೂಡ ಹಾಗೆ ಬೈತಾಯಿದ್ರು, ಇದೆಲ್ಲ ಯಾಕೆ ಮಾಡ್ಕೋತೀಯ ಹಂಗೆ ಹಿಂಗೆ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೇನೋ ಹಾಕೋದಕ್ಕೆ ಹೋಗಲಿಲ್ಲ. ಸೊ ಅಲ್ಲಿಂದ ಬಂದು ಕಾಲೆಲ್ಲ ತೊಳ್ಕೊಂಡು ಈ ರೀತಿಯಾಗಿ ವೀಡಿಯೋ ಮಾಡಿಕೊಂಡೆ, ಹಾಗೆ ನಮಸ್ಕಾರ ಮಾಡ್ಕೋತಾ ಇದ್ದೆ. ಅದಕ್ಕೂ ನನ್ನ ಹಸ್ಬೆಂಡು ಪೂಜೆ ಮಾಡೋಕ್ಕೆ ಬಂದಾಗಲೂ ಹಿಂಗೆ ಮಾಡ್ತೀಯಾ ಅಂತ ಹೇಳಿ ಹೇಳ್ತಾಯಿದ್ರು. ಮನೆಯಲ್ಲಿ ವೀಡಿಯೋ ಮಾಡ್ಕೊ ಅಂತಾರೆ, ಹೊರಗಡೆ ಹೋದಾಗ ಹಂಗೆ ಹೇಳ್ತಿರ್ತಾರೆ. ಸೊ ಅಲ್ಲಿಂದ ಹೊರಗಡೆ ಬಂದ್ವಿ. ದೇವ್ರ ಪ್ರಸಾದ ಕೂಡ ಕೊಡ್ತಾಯಿದ್ರು. ನನ್ನ ಮಗಳು ಫಸ್ಟ್ ಟೈಮು ನಾನೇ ತಿಂತೀನಿ ಅಂತ ಹೇಳಿ ತಿಂದಿದ್ದು. ಸೊ ಪ್ರಸಾದ ಎಲ್ಲ ತಿನ್ಕೊಂಡು ಆರಾಮಾಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನನ್ನ ವ್ಲಾಗ್. ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.